Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಾನು ಚಲೋ ಇದ್ದೀನಿ ನೋಡಿರಿ. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಇವತ್ತು ಬ್ಲಾಗ್ಳಾಗ ಏನು ಶೇರ್ ಮಾಡ್ಕೋತೀನಿ ಅಂದ್ರೆ, ಎಲ್ಲಿ ಸ್ಕಿಪ್ ಮಾಡಾರ್ದೆ ನೋಡಿರಿ. ಯಾಕಂತಂದ್ರೆ ನನ್ನ ಸಬ್ಸ್ಕ್ರೈಬರ ದಿನಕ್ಕೆ 100 ಸಬ್ಸ್ಕ್ರೈಬರ್ ಮಾಡ್ಕೋಬಹುದು ರೀ. ಅದು ಹೆಂಗಂತ ಅದ್ರ ಬಗ್ಗೆನೇ ಶೇರ್ ಮಾಡ್ಕೋತೀನಿ. ಮತ್ತು ನಂಗೆ ಒಬ್ಬರು ಅಕ್ಕ ಕೇಳಿದರು, ಒಬ್ಬ ಅಕ್ಕ ಅಂತಲ್ಲ, ಒಂದು ಎರಡು ಮೂರು ಮಂದಿ ಜನ ಕೇಳಿದರು, ಒಂದೇ ಸಾಂಗಿಗೆ ಎರಡೆರಡು ಸಲ, ಮೂರು ಮೂರು ಸಲ ವೀಡಿಯೋ ಮಾಡ್ಬೋದಾ ಶಾರ್ಟ್ ವೀಡಿಯೋ ಅಂತ ಕೇಳಿದರು. ಅದ್ರ ಬಗ್ಗೆನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ನಂದು ಯೂಟ್ಯೂಬ್ ಜರ್ನಿ ಬಗ್ಗೆನೂ ರೀ. ಮತ್ತು ನಾನು ಯೂಟ್ಯೂಬ್ ಎದಕ್ಕೆ ಸ್ಟಾರ್ಟ್ ಮಾಡೀನಿ, ಏನು ಕಾರಣ ಅಂಥೇಳಿ ಶೇರ್ ಮಾಡ್ಕೋತೀನಿ ಅಂತ್ರಿ. ಎಲ್ಲಿ ಸ್ಕಿಪ್ ಮಾಡಾರ್ದೆ ನೋಡಿ. ಮೇನ್ ಇಂಪಾರ್ಟೆಂಟ್ ಏನಂದ್ರೆ, ಸಬ್ಸ್ಕ್ರೈಬರ್ ಒಂದೇ ದಿನಕ್ಕೆ 100 ಸಬ್ಸ್ಕ್ರೈಬರ್ ಮಾಡ್ಕೋಬೋದು ರೀ. ನಾನು ಮಾಡ್ಕೊಂಡೀನಿ, ಅದ್ರದ್ದು ಅನುಭವದಿಂದನೇ ನಾನು ಈ ವಿಡಿಯೋ ಮಾಡತ್ತೀನಿ ರೀ. ಸೊ ಫಸ್ಟ್ ಏನಂದ್ರೆ, ನಾನು ಯೂಟ್ಯೂಬ್ ಜರ್ನಿ ಹೇಳ್ತೀನಿ ರೀ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅನ್ನೋದೊಂದು ತಲೆಗೆ ಇದ್ದಿದ್ದಿಲ್ಲ ರೀ. ಅದು ಬಂದಿದ್ದೇ ಒಂದು ಹೋದ ವರ್ಷ ಬಂತು ತಲೆಗೆ ಯೂಟ್ಯೂಬ್ ಮಾಡ್ಬೇಕಂತ. ಯಾಕಂತಂದ್ರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೆ ಒಂದು ಪೇಮೆಂಟ್ ಸಲುವಾಗಿ. ಅದಕ್ಕೆ ಪ್ರತಿಯೊಬ್ಬರು ಮಾಡೋದೇ ಪೇಮೆಂಟ್ ಸಲುವಾಗಿ ಮಾಡ್ತಾರೆ, ಅದಕ್ಕೆ ಬಿಟ್ಟು ಏನೂ ಇಲ್ಲ ರೀ. ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ, ವೀಡಿಯೋ ಮಾಡಿ, ಅದಕ್ಕೆಲ್ಲ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತಾರಂದ್ರೆ ಅದಕ್ಕೊಂದು ಪೇಮೆಂಟ್ ಬರ್ತದಂತಲೇ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರ್ತಾರೆ. ಸೊ ಹಾಗೆ ನಾನು ಅದ್ರ ಸಲಿಂದೇ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಯಾಕಂತಂದ್ರೆ ನಮ್ಮದು ಯಜಮಾನ್ರು ಒಬ್ಬರೇ ಕೆಲಸ ಮಾಡ್ತಾರೆ. ನಾವು ಮನೆಗೆ ಎಷ್ಟು ಜನ ಅಂದ್ರೆ ಐದು ಜನ ಇದ್ದೀವಿ. ನಮ್ಮ ಮೂರು ಜನ ಮಕ್ಕಳು, ನಾನು, ನಮ್ಮ ಯಜಮಾನ್ರು, ಅವರು ಒಬ್ಬರೇ ಕೆಲಸ ಮಾಡ್ತಾರೆ. ನಾವು ಇಂಥ ಸಿಟಿಯಾಗ ರೀ ಮನೆ ಬಾಡ್ಗೆ, ಲೈಟ್ ಬಿಲ್ಲ, ಮತ್ತು ನಳದ ಬಿಲ್ಲ, ಅದಂತ ಇದಂತ, ಮಕ್ಕಳು ಸ್ಕೂಲ, ಅವ್ರಿಗೆ ಬೂಟ, ಪುಸ್ತಕ, ಮತ್ತು ನಮಗೆಲ್ಲ ಸಾಲ ಇರ್ತದೆ ರೀ ಹೊರ್ಗೆ ಪರ್ಸ್ನಲ್, ಅದು ಅದು ನೋಡ್ಕೋಬೇಕು ರೀ. ಹೊರಗೆಲ್ಲ ಕಟ್ಟ ನೋಡ್ಕೋಬೇಕು. ಸಂಸಾರ ಅಂದ್ಬಳಿಕ ರಗಡ್ ಇರ್ತದೆ ರೀ, ಎಲ್ಲ ನಿಮ್ಗೆ ಗೊತ್ತಿರ್ತದೆ. ಸೊ ಅವರೊಬ್ಬರೇ ಎಲ್ಲ ನೋಡ್ಕೋತಾರೆ. ಪಗಾರ ಅಂತೂ ಪೇಮೆಂಟ್ ಕಮ್ಮಿ ಬರ್ತದೆ ರೀ. ಇಲ್ಲಿ ಸೋಲಾಪುರ ಗಾಡಿ ಕ್ರೂಜರ್ಗೆ ಕಮ್ಮಿ ಇರ್ತದೆ ರೀ ಫ್ರೆಂಡ್ಸ. ಅಷ್ಟರದಾಗೆ ನಮ್ಮ ಯಜಮಾನ್ರು ಕುಡಿಯಲ್ಲ ರೀ, ತಿನ್ನಲ್ಲ, ಇಂಥ ಹೊರ್ಗಿನ ಚಟ ಏನಿಲ್ಲ. ಅವ್ರು ಖರ್ಚು ಮಾಡ್ತಾರೆ, ಪನಪ್ಲೆ ಏನೂ ಇಲ್ಲ ರೀ ಫ್ರೆಂಡ್ಸ. ಊಟ ತಿಂಡಿ ಎಲ್ಲ ಅವ್ರ ಕಡೆನೇ ಇರ್ತದೆ ರೀ. ಅದೇ ಎಲ್ಲ ಗೊಳೆ ಮಾಡ್ಕೊಂತಂದು ಈ ಕಡೆ ನಾವು ಬರೋ ತನಕ ಎಲ್ಲ ಇದು ಮಾಡ್ಕೊಂಡು ಕೂತಿರ್ತೀವಿ, ಎಲ್ಲ ಕಟ್ಟೋದು ಮಾಡೋದು ಮಾಡ್ತಾರೆ. ಸೊ ಅವ್ರಿಗೆ ನನ್ನ ಸಲುವಾಗಿ ನನ್ನ ಕಡೆಯಿಂದ ಏನಾದರೂ ಹೆಲ್ಪ್ ಆಗ್ಬೇಕಂತೇಳಿ ನಾನು ಇದು ಯೂಟ್ಯೂಬ್ ಸ್ಟಾರ್ಟ್ ಮಾಡೀನಿ ರೀ. ಹೊರಗೆ ಎಲ್ರಿ ಕೆಲ್ಸಕ್ಕೆ ಹೋಗ್ಬೇಕಂತಂದ್ರೆ ಆಗಂಗಿಲ್ಲ ರೀ ನಂಗೆ. ಯಾಕೆ ಮೂರು ಮಕ್ಳವ, ಅವ್ರಿಗೆ ಪರ್ಗಳು ನೋಡ್ರದಾಗೆ ರಗಡ್ ಆಗ್ತದೆ ರೀ. ಅವನ್ನ ದೊಡ್ಡ ಹೋಗ್ತಾ ನಂಗೆ ಹೊರಗೆಲ್ಲಿ ಕೆಲಸನೂ ಆಗಲ್ಲ. ನಾನು ಅಷ್ಟು ಸಾಲಿನೂ ಕಲ್ತಿಲ್ಲ ರೀ. ಮತ್ತು ಇದು ಮಹಾರಾಷ್ಟ್ರ, ನಾವು ಸಣ್ಣ ಕನ್ನಡ ಸಾಲಿ ಕಲ್ತಿದ್ದೆವು, ಇದು ಮಹಾರಾಷ್ಟ್ರ ರೀ. ಸೊ ಅದಕ್ಕೆ ನಂಗೆ ಎಲ್ಲಿ ಕೆಲ್ಸಕ್ಕೆ ಹೋಗೋಕೆ ಆಗಂಗಿಲ್ಲ. ಮದುವೆಯಾಗಿ 10 ವರ್ಷ ಆಯ್ತು ರೀ. ನಾ ಮನೆಗೆ ಇದ್ದೀನಿ, ಕೆಲ್ಸಕ್ಕೆ ಎಲ್ಲಿ ಹೋಗಿಲ್ಲ. ಮನೆಗೆ ಇದ್ದ ಮನೆಗಿಂದೇ ಮಾಡ್ಕೊತ ಕುಂತೀನಿ ರೀ. ಈಗ ಒಂದು ವರ್ಷದಿಂದ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೀನಿ. ಅದ್ರದಿಂದ ನನಗೇನಾದರೂ ಬರ್ತದ, ನಮ್ಮ ಯಜಮಾನ್ರಿಗೆ ಹೆಲ್ಪ್ ಮಾಡಬೇಕು ಅಂತಲೇ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಸೊ ಅದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾದ್ಮ್ಯಾಗ ಒಬ್ಬೊಬ್ರು ಕಮೆಂಟ್ ಹಾಕ್ತಿರ್ತಾರೆ, ಅಕ್ಕ ನಿಮ್ಮದು ಲೈಫ್ ಸ್ಟೈಲ್ ನಂಗೆ ಇಷ್ಟ, ನೀವು ಗಂಡ ಹೆಂಡತಿ ಪ್ರೀತಿಯಿಂದ ಇರ್ತೀರಿ ನೋಡ್ರಿ ಅದು ಇಷ್ಟ, ನಿಮ್ಮ ಮಕ್ಳಿಗೆ ಒಳ್ಳೆ ಸಂಸ್ಕೃತ ಕೊಡ್ತಾ ವೀಡಿಯೋ ಮಾಡ್ತೀರಿ ನೋಡಿ ಅದು ನಮ್ಗೆ ಇಷ್ಟ ಅಂತ ನೋಡಿರಿ. ಅದ್ರ ಮುಂದೆ ಪೇಮೆಂಟ್ ಎಲ್ಲಿ ಏನೂ ಇಲ್ಲ ಅಂತ ಅನ್ನಿಸ್ತು ರೀ ನಂಗೆ. ನಾನು ಬಂದಿದ್ದೆ ಯೂಟ್ಯೂಬ್ ಸಲಿಂದೆ ಬಂದಿದ್ದು, ಪೇಮೆಂಟ್ ಸಲಿಂದೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಅವ್ರದ್ದೆಲ್ಲ ಕಮೆಂಟ್ ಮೊದಲು ಭಾಳ ಚಂದ ಕಮೆಂಟ್ ಹಾಕ್ತಿದ್ರು ರೀ. ನೀವು ಕನ್ನಡ ಭಾಳ ಚಂದ ಮಾತಾಡ್ತೀರಿ, ನಿಮ್ಮ ಕನ್ನಡ ಭಾಷೆ ಭಾಳ ಚಂದದ, ನೀವು ಮಾತಾಡೋದು ಥರ ಸ್ಟೈಲ್ ಚಲೋ ಅದ, ನಿಮ್ಮದೆಲ್ಲ ಲೈಫ್ ಸ್ಟೈಲ್ ನಮ್ಗೆ ಇಷ್ಟ ಆಗ್ತದೆ ರೀ, ನಿಮ್ಮ ಮನೆಯದೆಲ್ಲ ನಮ್ಗೆ ಇಷ್ಟ ಆಗ್ತದೆ, ನಿಮ್ಮ ರೆಸಿಪಿಗಳು ನಮ್ಗೆ ಇಷ್ಟ ಆಗ್ತದೆ ಅಂತೇಳಿ ಭಾಳ ಜನ ಕಮೆಂಟ್ ಹಾಕ್ತಿದ್ರು ರೀ. ಅದ್ರದ್ದು ಮುಂದೆ ಈ ಪೇಮೆಂಟ್ ಎಲ್ಲೂ ಏನೂ ಇಲ್ಲ ಅಂತೇಳಿ ಅವಾಗ ಗೊತ್ತೈತೆ ರೀ ನಂಗೆ. ಒಬ್ಬೊಬ್ರು ಯಾವ ರೀತಿ ಕಮೆಂಟ್ ಹಾಕ್ತಾರೆ ಅಂದ್ರೆ, ನಮ್ಮ ಯಜಮಾನ್ರಿಗೆ ಹೇಳಿ ಹೇಳಿ ನಂಗೆ ಒಂಥರ ಖುಷಿ ಆಗ್ತೈತೆ ರೀ. ರೀ ಇವತ್ತು ಇವ್ರು ಈ ಥರ ಕಮೆಂಟ್ ಹಾಕ್ಯಾರ ರೀ, ಇವತ್ತು ಇವ್ರು ಈ ಥರ ಕಮೆಂಟ್ ಹಾಕ್ಯಾರ ಅಂತ ಹೇಳ್ಕೆ ಅಂತಿದ್ರು. ಸೊ ಕಂಡಕ್ಟಿ ಖುಷಿ ಆಗ್ತೈತೆ ರೀ ಫ್ರೆಂಡ್ಸ. ಅದು ಪೇಮೆಂಟ್ ಏನೂ ಇಲ್ಲ ಅಂತ ಅನ್ಸ್ತದೆ, ಯಾವಾಗ ಬರೋ ಟೈಮ್ನಾಗ ಬರಲಿ, ನಾ ಏನು ಇದು ಮಾಡಂಗಿಲ್ಲ ರೀ. ಅದು ನಾವು ಎಷ್ಟು ಕೆಲಸ ಮಾಡ್ತೀವಿ ಅವ್ರು ದೇವ್ರು ನಮ್ಗೆ ಕೊಟ್ಟೆ ಕೊಡ್ತಾನೆ ರೀ. ನಾವು ಯಾವ ಥರ ವೀಡಿಯೋ ಮಾಡ್ತೀವಿ ಅದು ನೋಡಿ ನೀವು ನಮ್ಗೆ ಕೊಟ್ಟೆ ಕೊಡ್ತೀರಿ ಫ್ರೆಂಡ್ಸ. ಸಾಕು ರೀ, ಇಷ್ಟೇ ಸಾಕು, ನಂಗೆ ಏನು ಬೇಡ್ರಿ, ಅದು ಬರೋ ಟೈಮ್ನಾಗ ಬರ್ತದೆ ರೀ. ಸೊ ಇನ್ನೊಂದು ಏನಂತಂದ್ರೆ, ಇನ್ನೊಂದು ಒಂದೇ ವೀಡಿಯೋಕ್ಕೆ ಎರಡೆರಡು ಸಲ, ಒಂದೇ ಸಾಂಗಿಗೆ ಎರಡೆರಡು ಸಲ ವೀಡಿಯೋ ಮಾಡ್ಬೋದು ಅಂತ ಕೇಳಿದ್ರೆ ಮಾಡ್ಬೋದು ರೀ. ನಾನು ಮಾಡೀನಲ್ಲ ರೀ, ಒಂದೇ ಸಾಂಗಿಗೆ ರಗಡ್ ಸಲ ವೀಡಿಯೋ ಮಾಡಿ ಮಾಡಿ ಹಾಕೀನಿ ರೀ. ಯಾಕಂದ್ರೆ ವೈರಲ್ ಯಾವುದು ಶಾರ್ಟ್ ವೀಡಿಯೋ ಅಂದ್ರೆ ಟ್ರೆಂಡಿಂಗ್ ಯಾವು ಇರ್ತಾವೆ ಅವು ಹಂಗೆ ಮಾಡಿ ಮಾಡಿ ಹಾಕ್ತಿರ್ಬೇಕಾಗ್ತದೆ. ಸೊ ನಾನು ಅದೇ ರೀತಿ ಮಾಡತ್ತೀನಿ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ ರೀ. ಇನ್ನೊಂದು ಏನಂದ್ರೆ ಶಾರ್ಟ್ ವೀಡಿಯೋ ರೀ. ಶಾರ್ಟ್ ವೀಡಿಯೋ ಸಬ್ಸ್ಕ್ರೈಬರ್ ಹೆಂಗೆ ಮಾಡ್ಕೊಳ್ಳೋದಂತಂದ್ರೆ, ನಾನು ಫಸ್ಟ್ ಸಬ್ಸ್ಕ್ರೈಬರ್ ಹೆಂಗೆ ಮಾಡ್ಕೊತಿದ್ದಂತಂದ್ರೆ ರೀ, ಎಲ್ಲರಿಗೆ ಪೈಲೆ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ದೆ ನಂಗೆ ಸಬ್ ಮಾಡ್ಕೊರಿ, ನೀವು ನಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಗಿಫ್ಟ್ ಕೊಟ್ಟು ನಾನು ನಿಮ್ಗೆ ರಿಟರ್ನ್ ಮಾಡ್ತೀನಿ, ನಾನು ನಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಾನು ನಿಮಗೆ ಸಬ್ಸ್ಕ್ರೈಬರ್ ಆಗ್ತೀನಿ, ಈ ರೀತಿ ಎಲ್ಲ ನಾನು ಕೇಳ್ತಿದ್ದೆ ರೀ. ಅದು ಕೇಳೋದು ತಪ್ಪೇ ತಪ್ಪು ರೀ ಫ್ರೆಂಡ್ಸ್. ಯಾಕಂದ್ರೆ ಇವಾಗ ನಾನು ಅವ್ರಿಗೆ ಕೇಳಿದೆ ಅಂದರೆ ಅವ್ರು ಏನು ಮಾಡ್ತಾರೆ, ಅವ್ರಿಗೂ ಒಬ್ರು ಸಬ್ಸ್ಕ್ರೈಬರ್ ಸಿಗ್ತಾರೆ ಅಂತ ಅವ್ರು ನಮಗೆ ಮಾಡ್ಕೋತಾರೆ, ಬಟ್ ವೀಡಿಯೋ ನೋಡಂಗಿಲ್ಲ ರೀ ಅವರು. ಆಟೋಮೆಟಿಕ್ ನಮ್ಮದು ಇಷ್ಟಪಟ್ಟು ವೀಡಿಯೋ ನೋಡೋರೇ ಬೇರೆ. ಸೊ ನಾವು ನಮಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತೇಳಿ ನಾವು ಕೇಳೋದೇ ಬೇರೆ. ನಾವು ಸಬ್ಸ್ಕ್ರೈಬ್ ಮಾಡ್ಕೊರಿ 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 ಅನ್ನೋಣ ಅವರು ಬರೇ ಸಬ್ಸ್ಕ್ರೈಬ್ ಮಾಡ್ಕೋತಾರೆ, ವೀಡಿಯೋ ನೋಡಂಗಿಲ್ಲ ರೀ. ಆ ರೀತಿ ಮಾಡಬಾರ್ದು ರೀ, ಕೇಳೋದೇ ಬ್ಯಾಡ್ರಿ ಯಾರಿಗೂ, ಅದು ಜಬರ್ದಸ್ತಿ ಆಗಿಬಿಡ್ತದೆ. ಹಂಗೆಲ್ಲ ಮಾಡಂಗಿಲ್ಲ ರೀ. ಶಾರ್ಟ್ ವೀಡಿಯೋ ಅಪ್ಲೋಡ್ ಮಾಡ್ಬೇಕು ರೀ ಜಾಸ್ತಿ. ಏನಂತಂದ್ರೆ ಶಾರ್ಟ್ ವೀಡಿಯೋ ಅಪ್ಲೋಡ್ ಮಾಡ್ದೇವಲ್ಲ ರೀ, ಅದು ಟ್ರೆಂಡಿಂಗ್ ವೀಡಿಯೋ ಅಪ್ಲೋಡ್ ಮಾಡ್ಬೇಕು. ನಾವು ಹೇಗೆ ನಾನಂತೂ ಹೇಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೇನಿ ಅಂತ ನಾ ಹೇಳ್ತೀನಿ ರೀ. ಶಾರ್ಟ್ ವೀಡಿಯೋ ಜಾಸ್ತಿ ನಾ ಅಪ್ಲೋಡ್ ಮಾಡ್ತೀನಿ ರೀ, ಲೆಂತಿ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಬಟ್ ಶಾರ್ಟ್ ವೀಡಿಯೋನ ನಾ ಜಾಸ್ತಿ ಅಂದ್ರೆ ನಾ ದಿನಕ್ಕೊಂದು 4, 5, 6 ಸಬ್ಸ್ಕ್ರೈಬರ್ ಇದು ಶಾರ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ರೀ. ಅದ್ರೊಳಗೆ ಒಂದು 3, 4 ಓಡ್ತಾವೆ, ಅಂದರೆ ಜಾಸ್ತಿ ಒಂದು 20,000, 30,000, 20,000, 30,000, 40,000 ಅದಕ್ಕೆ ವ್ಯೂಸ್ ಬರ್ತಾವೆ ಶಾರ್ಟ್ ವೀಡಿಯೋಕ್ಕೆ. ಲೆಂತಿ ವೀಡಿಯೋಕ್ಕಂತೂ ಕಮ್ಮಿ ಅದ ಬಿಡ್ರಿ ಬರೋದು. ಶಾರ್ಟ್ ವೀಡಿಯೋಕ್ಕೆ ಅಷ್ಟು ವ್ಯೂಸ್ ಬರ್ತಾರೆ, ಅದ್ರದಿಂದ ನಂಗೆ ಸಬ್ಸ್ಕ್ರೈಬರ್ ಬರ್ತಾರೆ ಜಾಸ್ತಿ. ಅದು ಎಲ್ಲ ಕಡೆ ರೀಚ್ ಆಗಿಬಿಡ್ತಾರೆ ಅದು ಶಾರ್ಟ್ ವೀಡಿಯೋ ಅಂದ್ರೆ ನೋಡಿರಿ, ಎಲ್ಲ ಕಡೆ ರೀಚ್ ಆಗಿಬಿಡ್ತದೆ. ಅದು ಅವ್ರು ನೋಡಿದ್ರಲ್ಲ ರೀ ನಮ್ಮ ಶಾರ್ಟ್ ವೀಡಿಯೋ, ಇವ್ರದ್ದು ಲೆಂತಿ ವೀಡಿಯೋ ನೋಡ್ಬೇಕಂತೇಳಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಲೆಂತಿ ವೀಡಿಯೋ ನೋಡ್ತಾರಂತ ನಂದು ಅನುಭವ ರೀ ಫ್ರೆಂಡ್ಸ್. ಯಾಕೆ ನನ್ನ ವೀಡಿಯೋಗಳು ಹಾಗೆ ಅವ ರೀ. ಸೊ ಅದಕ್ಕಾಗಿಯೇ ಶಾರ್ಟ್ ವೀಡಿಯೋ ಜಾಸ್ತಿ ಜಾಸ್ತಿ ಹಾಕ್ಬೇಕು ರೀ. ದಿನಕ್ಕೆ ಯಾವಾಗಾರ ಒಮ್ಮೆ ಅಪರೂಪಕ್ಕೆ 2, 3 ಹಾಕೋದಲ್ಲ ರೀ ಫ್ರೆಂಡ್ಸ. ದಿನಕ್ಕೊಂದು 3, 4 ಆದರೂ ಶಾರ್ಟ್ ವೀಡಿಯೋ ಹಾಕಬೇಕು. ನಾನು ಟೈಮಿಂಗ್ ಏನಂತಂದ್ರೆ 5 10 ಮಣಿಗೆ ಸಾಯಂಕಾಲ 5:30ರಿಂದ 6:30 ತನಕ ನಾನು ಶಾರ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ರೀ. ಮುಂಜಾನೆ ಅಪ್ಲೋಡ್ ಮಾಡಲ್ಲ, ಮಧ್ಯಾಹ್ನದಾಗ ಅಪ್ಲೋಡ್ ಮಾಡಲ್ಲ, ನಂಗೆ ಜಾಸ್ತಿ ಓಡೋದು ಅಂತಂದ್ರೆ 5:30 ಹಿಡ್ದು 6:30 ತನಕ ನನ್ನ ಶಾರ್ಟ್ ವೀಡಿಯೋಗಳು ಓಡ್ತಾವೆ ರೀ. ಸೊ ಹಂಗಾಗಿ 5:30ರಿಂದ 6:30 ತನಕ ನಾನು ಶಾರ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಇದರಿಂದನೇ ನಂಗೆ ಜಾಸ್ತಿ ಸಬ್ಸ್ಕ್ರೈಬರ್ ಆಗಿದ್ದು. ಮೊದ್ಲು ನಂಗೆ ಕಮ್ಮಿ ಇದ್ದು ರೀ. ಈ ಕಡೆ ಈ ಕಡೆ ನಿಮ್ಗೆ ನೋಡಿರ್ಬೇಕು, 5700 ಸಬ್ಸ್ಕ್ರೈಬರ್ ಆಗ್ಯಾರ ರೀ. ಅದಕ್ಕೆ ನಾನು ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ ರೀ ಫ್ರೆಂಡ್ಸ. ಎಲ್ಲರೂ ಅದಕ್ಕೆ ಭಾಳ ಎಲ್ಲ ಭಾಳ ಸಪೋರ್ಟ್ ಮಾಡೀರಿ. ಶಾರ್ಟ್ ವೀಡಿಯೋ ನಾನು ಜಾಸ್ತಿ ಓಡಿದ್ರಿಂದ ನಂಗೆ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ಯಾರ ರೀ. ಜಾಸ್ತಿ ನನಗೇನು ಸಬ್ಸ್ಕ್ರೈಬರ್ ಜಾಸ್ತಿ ಬುಕ್ಗಳಾಗಿ ನಂಗೆ ಸಿಲ್ವರ್ ಬಟನ್ ಬೇಕು, ಅದು ಬೇಕು ಅಂತ ನಂಗೆ ದೊಡ್ಡ ಆಸೆ ಇಲ್ಲ ರೀ. ಅದು ಬರೋ ಟೈಮ್ನಾಗ ಬರ್ತದೆ. ಅದು ಎಲ್ಲರಿಗೂ ಆಸೆ ಇರ್ತದೆ, ಸಿಲ್ವರ್ ಬಟನ್ ಬೇಕು, ಅದು ಗೋಲ್ಡನ್ ಬಟನ್ ಬೇಕು, ಅದು ಬೇಕು, ಅದು ನನಗೂ ಆಸೆ ಇದೆ. ಬಟ್ ಈಟ್ ಜಲ್ದಿ ನಂಗೆ ಅದೇನು ಅದು ನಂಗೆ ಇಂಪಾರ್ಟೆಂಟ್ ಅಲ್ಲ ರೀ ಸದ್ಯಕ್ಕೆ. ಅದು ಸಬ್ಸ್ಕ್ರೈಬರ್ ಆಗಂಗೆ ಆತಾರೆ, ಅದು ಬರಂಗೆ ಬರ್ತದೆ. ನಂಗೆ ಮೇನ್ ಇಂಪಾರ್ಟೆಂಟ್ ಇದ್ದಿದ್ದು ಪೇಮೆಂಟ್ ಒಂದೇ ರೀ ಫ್ರೆಂಡ್ಸ. ನಮ್ಮ ಅದ್ರದಿಂದ ನಮಗೆ 108 ಪ್ರಾಬ್ಲಮ್ಗಳು ಇರ್ತಾವೆ ರೀ. ಅದರಿಂದ ಹೆಲ್ಪ್ ಆಗ್ಬೋದು ನಮ್ಗೆ ಅಂತ ಹೇಳಕ್ಕೆ ನಾನು ಪೇಮೆಂಟ್ ಒಂದು ಆಸೆ ಪಡ್ಲತ್ತೀನಿ ರೀ. ಅದನ್ನು ಇವಾಗ ಬಿಟ್ಬಿಟ್ಟಿನಿ. ಅದು ಯಾವಾಗ ಬರಂಗೆ ಬರ್ತದೆ ಅಂತೇಳಿ ನಾನು ತಲೆನೇ ಕೆಡ್ಸೋಲಾಗಿದೆ. ಅದು ಯಾವಾಗ ಬರ್ತದೆ ಅವಾಗ ಬರ್ತದೆ ಅಂತೇಳಿ ಇದನ್ನೇ ಮಾಡಲಾಗಿದ್ರಿ. ಅದು ಬರೋ ಟೈಮ್ನಾಗ ಬರ್ತದೆ ಅಂತೇಳಿ. ಸೊ ಈ ರೀತಿ ರೀ ಶಾರ್ಟ್ ವೀಡಿಯೋ ಅಪ್ಲೋಡ್ ಮಾಡಬೇಕು. ಯಾವಾಗ ಭೀ ಬಿಟ್ಟು ಬಿಡಬಾರ್ದು ಫ್ರೆಂಡ್ಸ. ಲೆಂತಿ ವೀಡಿಯೋನ ಹಾಗೆ ಅಪ್ಲೋಡ್ ಮಾಡಬೇಕು. ಲೆಂತಿ ವೀಡಿಯೋ ಅವನು ದಿನಕ್ಕೆ ಒಂದು ಅಪ್ಲೋಡ್ ಮಾಡ್ಬೇಕು ರೀ. ದಿನಕ್ಕೆ ಎರಡಂತೂ ಮಾಡೋಕ್ಕಾಗಲ್ಲ ಬಿಡಿರಿ, ಒಂದೇ ಮಾಡಲಿಕ್ಕೆ ರಾಮಾಯಣ ಆಗ್ತದೆ. ಸೊ ಅದು ದಿನಕ್ಕೊಂದು ಇದು ರೀಚ್ ಆಯ್ತಲ್ಲ ರೀ, ಅದಕ್ಕೆ ಲೆಂತಿ ವೀಡಿಯೋನು ನಮ್ಗೊಂದು ಸ್ವಲ್ಪ ಓಡ್ತಾವಂತ ನಾನು ಅಂದ್ಕೊಂಡೀನಿ ರೀ ಫ್ರೆಂಡ್ಸ. ಅದಕ್ಕಾಗಿಯೇ ಶಾರ್ಟ್ ವೀಡಿಯೋ ಜಾಸ್ತಿ ಶಾರ್ಟ್ ವೀಡಿಯೋ ದಿನಕ್ಕೊಂದು ಎರಡು ಮೂರಂತೂ ಹಾಕ್ಬೇಕು ರೀ. ಅದು ಒಂದು ಯಾವುದಾದ್ರು ನಾನು ಟ್ರೆಂಡಿಂಗ್ ಇದ್ದ ವೀಡಿಯೋಗಳು ನಾವು ರೀಲ್ಸ್ ಮಾಡ್ಬೇಕು ರೀ. ಅದರ ಕಂಟೆಂಟ್ ಇದ್ದ ವೀಡಿಯೋಗಳು ಮಾಡ್ದೇವಲ್ಲ ರೀ ಅಂದ್ರೆ ಶಾರ್ಟ್ ವೀಡಿಯೋದಾಗೂ ಏನಾದರೂ ಒಂದು ಇದ್ರ ಬಗ್ಗೆದಾಗ ಕಂಟೆಂಟ್ ಇರೋ ವೀಡಿಯೋನ ಮಾಡ್ದೇವು ಅಂತಂದ್ರೆ ಅವೂ ಓಡ್ತಾರೆ. ಆ ಥರ ಏನಿಲ್ಲ. ಬಟ್ ನಾವು ರೀಲ್ಸ್ ಮಾಡ್ತೀವಲ್ಲ ರೀ ಫ್ರೆಂಡ್ಸ್, ಅದು ಟ್ರೆಂಡಿಂಗ್ ಇದ್ದ ನಾನು ಜಾಸ್ತಿ ಜಾನಪದ ವೀಡಿಯೋನೇ ಮಾಡೋದು. ಆಲ್ರೆಡಿ ನೀವು ನೋಡಿರ್ಬೇಕು, ಭಾಳ ಜನ ನಂಗೆ ಬುಕ್ ಜನ ಕಮೆಂಟ್ನು ಹಾಕ್ಯಾರ, ಅಕ್ಕ ನೀವೇನು ಒಂದೇ ವೀಡಿಯೋಕ್ಕೆ ಸಾಂಗ್ ಮಾಡ್ತೀರಲ್ಲ ಅಂತೇಳಿ. ಸಬ್ಸ್ಕ್ರೈಬರ್ ಆ ಥರ ಅಂತೇಳಿ ಮಾಡ್ತೀನಿ ರೀ, ಹಂಗೇನಿಲ್ಲ ರೀ. ಅವೂ ಬರ್ತಾವೆ ರೀ. ಬೇರೆ ಬೇರೆ ಸಾಂಗಿಗೆ ರೀಲ್ಸ್ ಮಾಡ್ತೀನಿ. ಬಟ್ ಅದು ನಾನು ಯಾವಾಗಾದ್ರೂ ಸೀರೆ ಹಾಕ್ಕೊಂಡ ಮೇಕಪ್ ಮಾಡ್ಕೊಂಡ ಅಂತಂದರೆ ಅವಾಗೇ ನಾನು ಬೇರೆ ಬೇರೆ ವೀಡಿಯೋಕ್ಕೆ ರೀಲ್ಸ್ ಮಾಡ್ತೀನಿ ರೀ. ಡೈಲಿ ನೈಟಿ ಮ್ಯಾಗೆ ರೀಲ್ಸ್ ಮಾಡ್ತೀನಿ ರೀ. ನಂಗೆ ದಿನ ಏನು ಮೇಕಪ್ ಮಾಡ್ಕೊಂಡು ಮಾಡ್ಕೊಂಡು ನಂಗೆ ಮಾಡೋದಾಗಲ್ಲ ರೀ ಮಂದಿ ಹಂಗೆ ದಿನ. ಸೊ ಎಲ್ಲಿಗಾರ ಹೋಗೋದಿತ್ತು ಮಾಡೋದಿತ್ತು ಅಂದ್ರೆ ತಯಾರಾಗಿದ್ನಂದ್ರೆ ಬೇರೆ ಬೇರೆ ವೀಡಿಯೋಕ್ಕೆ ನಮ್ಮ ಯಜಮಾನ್ರ ಜೊತೆ ಟೈಮ್ ತೊಗೊಂಡು ರೀಲ್ಸ್ ಮಾಡ್ತೀನಿ ರೀ ಫ್ರೆಂಡ್ಸ. ಸೊ ಅದಕ್ಕೆ ಈ ಶಾರ್ಟ್ ವೀಡಿಯೋ ವೈರಲ್ ಆಗ್ಬೇಕಂದ್ರೆ ಟ್ರೆಂಡಿಂಗ್ ವೀಡಿಯೋ ಯೂಟ್ಯೂಬ್ ಒಳಗೆ ಸರ್ಚ್ ಮಾಡಿರಿ, ಟ್ರೆಂಡಿಂಗ್ ವೀಡಿಯೋ ಯಾವ್ದು ಅಂತೇಳಿ ಅದು ತೋರಿಸ್ತದೆ. ಸೊ ಆ ವೀಡಿಯೋಕ್ಕೆ ರೀಲ್ಸ್ ಮಾಡಿರಿ, ಹ್ಯಾಶ್ಟ್ಯಾಗ್ ಹಾಕ್ರಿ, ಮೇನ್ ಹ್ಯಾಶ್ಟ್ಯಾಗು. ಸೊ ಎಲ್ಲ ನಾವು ಯಾವ್ಯಾವ ಥರ ವೀಡಿಯೋ ಹಾಕ್ತೀವಿ, ಯಾವ ಥರ ಯಾವ್ಯಾವ ಥರ ಮಾಡ್ತೀವಿ, ಆ ಥರ ಹ್ಯಾಶ್ಟ್ಯಾಗ್ ಹಾಕ್ಬೇಕು ರೀ. ಹ್ಯಾಶ್ಟ್ಯಾಗ್ ಹಾಕಿದ್ರೆ ಅಲ್ರಿ ವೀಡಿಯೋಗಳು ಓಡ್ತಾವೆ ರೀ. 10,000, 20,000, 30,000 ಓಡ್ದು ಅಂತಂದ್ರೆ ಅದರಿಂದ ಸಬ್ಸ್ಕ್ರೈಬರ್ ಬರ್ತಾರೆ. ದಿನಕ್ಕೆ 100 ಏನು 200 ಬರ್ಬೋದು. ನನಗಂತೂ ದಿನಕ್ಕೆ ಒಬ್ಬರು ಇಬ್ಬರು ಅಂತೇಳಿ ಅಂದ್ಕೊಂಡಿದ್ದೆ ರೀ ನಾ. ಇವಾಗ ಒಂದು ಅನ್ಸಮಟ್ಟಿಗೆ ವೀಡಿಯೋ ಓಡ್ತು ಅಂದ್ರೆ 5, 50, 100 ನನಗೆ ಸಬ್ಸ್ಕ್ರೈಬರ್ ಆತಾರೆ ರೀ. ಸೊ ಅದಕ್ಕಾಗಿಯೇ 5700 ಸಬ್ಸ್ಕ್ರೈಬರ್ ಆಗ್ಯಾರ. ಇನ್ನೂ ಜಾಸ್ತಿ ಆಗಲಿ ಅಂತ ಕೇಳ್ಕೊತೀನಿ ರೀ. ಅದೇ ರೀತಿ ನನಗೆ ಟೈಮ್ ತೊಗೊಂಡು ನೀವು ಟೈಮ್ ತೊಗೊಂಡು ನನಗೆ ವಿಡಿಯೋ ನೋಡಿ ಅದಕ್ಕೆ ಲೈಕ್ ಕೊಟ್ಟು ಕಮೆಂಟ್ ಹಾಕಿ ನನಗೆ ಟೈಮ್ ಕೊಡ್ತೀರಲ್ಲ ರೀ ಫ್ರೆಂಡ್ಸ್, ಅದು ಕಂಡಪಟ್ಟಿ ಇಂಪಾರ್ಟೆಂಟ್ ಅದ. ನಮ್ಮ ವಿಡಿಯೋ ನೀವು ನೋಡ್ತೀರಿ ಅಂತಂದ್ರೆ ಅದಕ್ಕೆ ನೀವು ನಮಗೆ ಟೈಮ್ ಕೊಟ್ಟಂಗೆ. ಅದು ಭಾಳ ನನಗೆ ಮನಸ್ಸಿಗೆ ಇಲ್ಲಿ ಹತ್ತದ್ರಿ ಫ್ರೆಂಡ್ಸ. ನಮ್ಮ ವಿಡಿಯೋ ನೋಡ್ತೀರಲ್ಲ ರೀ, ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ ರೀ. ಇದೇ ರೀತಿ ನೋಡಿ ಸಪೋರ್ಟ್ ಮಾಡ್ತೀರಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗ್ಯದಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಈ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ. ಕೇಳ್ಕೊತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡ್ಕೊತಾ ಇರ್ರಿ. ನನಗೇನಾದರೂ ಗೊತ್ತಿದ್ರೆ ಅದ್ರ ಬಗ್ಗೆ ನಾನು ಶೇರ್ ಮಾಡ್ಕೋತೀನಿ. ನಂಗೆ ಶಾರ್ಟ್ ವೀಡಿಯೋ ಬಗ್ಗೆ, ನಂದು ಸಬ್ಸ್ಕ್ರೈಬರ್ ಬಗ್ಗೆ ನಂಗೆ ಮಕ್ಕಳು ಇದು ಆಗ್ಯದ ರೀ. ಸೊ ಹಂಗಾಗಿ ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಇಷ್ಟ ಆಗ್ಯದಂತ ಅನ್ಕೋತೀನಿ ರೀ. ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಬಾಯ್ ರೀ. ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗಮಂತ್ರಿ. ನಂದು ಯೂಟ್ಯೂಬ್ ಜರ್ನಿ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಹಾಕ್ರಿ. ಎಲ್ಲ ನಾನು ಹೇಳಿದ್ರ ಬಗ್ಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಹಾಕ್ರಿ. ಬಾಯ್ ರೀ ಫ್ರೆಂಡ್ಸ್.